ಅದು ಮರಿ ಜಾತ್ರೆ ಸಾಗುತ್ತೆ, ಅದು ಹೋಗ್ತೈತೆ ಅಂದರೆ ಮಕ್ಕಳು ಹೆಂಗೆ ಏನನ್ನ ಆಯ್ತಂದ್ರೆ ಎಷ್ಟು ನೋವಾಗುತ್ತೆ, ಅಷ್ಟು ನೋವಾಗುತ್ತೆ ಮರಿ ನೋಡಿದ್ರೆ ನಮಗೆ.
ಇದ್ರಾಗ ಭಾರಿ ಜಿದ್ದು, ಹತ್ರ ಇರೋರು ದೂರ ಆಗ್ತಾರೆ, ದೂರ ಇರೋರು ಹತ್ರ ಆಗ್ತಾರಣ್ಣ. ಈ ಕುರಿ ಫೀಲ್ಡ್ ಅಂಥದ್ದು, ಇದ್ರಾಗ ಜಿದ್ದು ಬೇಡ ಅಣ್ಣ.
ಇಂಟ್ರೊಡಕ್ಷನ್ ಕೊಡ್ರಣ್ಣ.
ಅಣ್ಣ, ನಮ್ಮದು ಚಳ್ಳಕೆರೆ ಹತ್ರ ಭರಮಸಾಗರ. ನನ್ನ ಹೆಸರು ಮಧು ಅಂತ. ಹಾಂ, ನಮ್ಮದು ನಾಟಿ ಗ್ರೂಪ್ ಅಂತಣ್ಣ. ಇವರೆಲ್ಲ ಇರೋದು ಇವರ ಕುರಿ ಓನರು, ಇವ್ರು ರೇಣುಕಾ ಅಂತ, ಅವ್ರ ಅಮ್ಮ, ಅವ್ರ ಅಣ್ಣ, ಇವ್ರು ನಮ್ಮ ಅಣ್ಣರು, ನಮ್ಮದು ಮಳಿಯರು, ಇವ್ರು ನಮ್ಮ ಅತ್ತೆಯರು, ಇವರೆಲ್ಲ ಅಣ್ಣ. ನಮ್ಮ ಗ್ರೂಪ್ ಇನ್ನೂ ಹುಡುಗರೆಲ್ಲ ಇದ್ದಾರೆ, ಅವೆಲ್ಲ ಹೊರಗಡೆ ಕೆಲ್ಸಕ್ಕೆ ಹೋಗಿದ್ದಾರಣ್ಣ. ಇದು ಅಣ್ಣ, ಇನ್ನೂ ಮರಿಗಳಿದ್ದಾವಣ್ಣ, ಅಲ್ಲಿ ಹೊರಗಡೆ ಇದ್ದಾವೆ. ಇದು ನಮ್ಮ ನಾಟಿ ಗ್ರೂಪ್ ಕಡೆಯಿಂದ ಇದೆ ನೋಡೋಣ. ನಮ್ಮ ಭರಮಸಾಗರಕ್ಕೆ ಹೆಸರು ತಂದಿರೋ ಕುರಿ ಅಂದರೆ, ನಮ್ಮ ನಾಟಿ ಕುರಿ ಅಂದರೆ ಇದೆ ನೋಡೋಣ.
ಅಣ್ಣ, ನಿಮ್ಮ ನಾಟಿ ಮರಿನ ಯಾವ ಥರ ಮೇಂಟೈನ್ ಮಾಡ್ತಿದ್ರಣ್ಣ ನೀವು?
ಬೆಳಗ್ಗೆ ಸೆಡೆ ಕಟ್ಟಿ ಹೋಗ್ತಿದ್ದೆ, ಮಧ್ಯಾಹ್ನ ಬಂದು ಒಟ್ಟು ನೀರು ಇಡ್ತಿದ್ದೆ, ತಿರ್ಗಿ ಸಾಯಂಕಾಲ ರಾಗಿ ಕಡ್ಡಿ, ಆಮ್ಯಾಕೆ ಗೋಧಿ ಇಡ್ತಿದ್ದೆ. ನೈಟು ಗೋಧಿ ಇಟ್ಟು ವಾಕ್ ಹಾಕಿಸಿ, ತಿರ್ಗಾ ಹಿಡ್ಕೊಬತ್ತಿದ್ದಂಗೆ ಮಸಾಜ್ ಮಾಡಿ, ತಿರ್ಗಾ ನನ್ನ ತಾಯಿಯರು ಅದಕ್ಕೆ ಎಲ್ಲ ಚೆನ್ನಾಗಿ ನೋಡ್ಕೊಂಡಿದ್ರು ಇಷ್ಟು ದಿನ ಸಣ್ಣದಾದಾಗ್ಲಿಂದನೂ.
ಈ ನಾಟಿ ಮರಿ ಆಟ ಹೆಂಗಣ್ಣ? ಹರಿಸೋನಿ ಜೋರ, ಕುಲ್ಲ ಜೋರ?
ಅಣ್ಣ, ಹರಿಸೊನ್ನೆ ಭಾರಿ ಜೋರಣ್ಣ. ಹರಿಸೊನ್ ಕುಲ್ಲ ಆಡಲ್ಲ ನಮ್ಮ ಕುರಿ, ಹರಿಸೊನ್ನೆ ಭಾರಿ ಜೋರು. ಆ ಆಪೋಸಿಟ್ ಮರಿ ಹೆಂಗನ ಬರಲಿ, ಒಂದು 150 ಹೊಡ್ತಿಂದ 200 ಹೊಡ್ತಾ ಆಡೈತಣ್ಣ. ಎರಡಲ್ಲಾಗೆ ನಾನು ಅನ್ನೋ ಕುರಿಗೆಲ್ಲ ಹೊಡಿತಣ್ಣ. ಇದು ಕೊಡಿಸ್ಬೇಕಂತ ಬಾಗಲಕೋಟೆಯಿಂದ ತರಿಸಿದ್ರು, ದುರ್ಗದವರು ಬಾಗಲಕೋಟೆಯಿಂದ ತರಿಸಿ ಆಡಿಸಿದ್ರಣ್ಣ ಕುರಿ. ಇದು ಕೊಡ್ಸೋ ಕುರಿ ಆಗಲಿಲ್ಲ ಅಣ್ಣ. ಇದು ಕೊಡೆಯೋ ಕುರಿ ಸದ್ಯಕ್ಕೆ ನಮ್ಮ ಚಳ್ಳಕೆರೆಗೆ ಯಾವ ಇರಲಿಲ್ಲ ಅಣ್ಣ. ನಾವೇ ಬೇಕಂತ, ಇಲ್ಲಿ ಯಾರು ಆಡ್ತೀರಿ, ಇಲ್ಲಿ ಯಾರು ಹೊರಗಡೆ ನಾವು ಆಡ್ಸೋಕೆ ಹೋದರೆ ಯಾರು ಆಡಲ್ಲ ಆಡಲ್ಲ ಅಂದರು. ಹಂಗಾಗಿ ಹೊರಗಡೆ ದಾವಣಗೆರೆ ಭಾಗಕ್ಕೆ ಹಾಕ್ಕೊಂಡು ಹೋದ್ವಣ್ಣ. ಅಲ್ಲಿ ಎರಡು ಕುರಿ ಸೋತು ಬಂತಣ್ಣ. ಸೋತು ಬಂದಾಗ್ಲಿಂದ ಎಲ್ಲಿ ಆಡಿಸಿಲ್ಲ ಅಣ್ಣ, ರೆಸ್ಟಿಗೆ ಕಟ್ಟಿವಿ. ಇವಾಗ ಜನವರಿ 21ನೇ ತಾರೀಕು ದೇವ್ರಿಗೆ ಬಿಟ್ಟಿವಿ, ದೇವ್ರು ಮಾಡ್ತೀವಣ್ಣ.
ಅಮ್ಮ, ನಿಮ್ಮ ನಾಟಿ ಕುರಿ ಬಗ್ಗೆ ನಿಮ್ಮ ಅಭಿಪ್ರಾಯ, ನೀವು ತಾಯಿ ಆಗಿದ್ದೀರಾ, ಈ ಕುರಿ ನಿಮ್ಮ ಅಭಿಪ್ರಾಯ ಏನು? ನೀವು ಸಣ್ಣ ವಯಸ್ಸಿಂದ ಭಾಳ ಇದು ಮಾಡಿದ್ದೀರಲ್ಲ, ನಿಮ್ಮ ಅಭಿಪ್ರಾಯ ಹೇಳಿ.
ಅದು ಸಣ್ಣ ಮಗು ಇದ್ದಂಗೆ ನಮ್ಗೆ ಹೆಂಗೆ ಮಕ್ಕಳು ಮಗು ಇದ್ದಂಗೆ ಇದ್ದರೆ ಅದು ನಮಗೆ ಅದು ಮಗು ಇದ್ದಂಗೆನೆ. ಒಂದು ಊಟ ಮಾಡಲಿ, ಒಂದು ಏನೇ ತಟ್ಟೆಗೆ ಉಳ್ಕೊಂಡ್ರು ಅದು ತಿನ್ನಿಸ್ತಿದ್ವಿ. ಯಾವಾಗಲೂ ನೀರು ಇಡ್ತಿದ್ವಿ, ಹುಲ್ಲು ಹಾಕ್ತಿದ್ವಿ, ಮತ್ತು ಸೆಡೆ ಕಟ್ತಿದ್ವಿ ಆ ಮಕ್ಳು ಆ ಕಡೆ ಹೋದಾಗ. ಅದು ಮಕ್ಳಿಗಿನ್ನ ಹೆಚ್ಚಾಗಿ ಸಾಕಿದ್ವಿ ನಾವು. ಬಂದಾಗ ಆರತಿ ಮಾಡ್ತಿದ್ದೆ, ಓಕುಳಿ ಮಾಡಿ ಹಾಕ್ತಿದ್ದೆ, ಮತ್ತು ಅಮಾವಾಸ್ಯೆ ಹುಣ್ಣಿಮೆಗೆ ಮುಸ್ರೆ ಹಾಕ್ತಿದ್ದೆ. ಅದು ಮಗುಗಿನ್ನ ಹೆಚ್ಚಾಗಿ ನಾವು ಆಸ್ರ ತೆಗಿತಿದ್ವಿ. ಆ ಮರಿ ಮಕ್ಕಳು ಹೆಂಗೆ ಅದು ಹಂಗೆ, ಅದು ನನ್ನ ಮಗ ಅಂತಂದು ನಾವು ಸಾಕಿದ್ದೀವಿ.
ಎಂದು.
ಇವತ್ತು ಅದು ಮರಿ ಜಾತ್ರೆ ಸಾಗುತ್ತೆ, ಅದು ಹೋಗ್ತೈತೆ ಅಂದರೆ ಮಕ್ಕಳು ಹೆಂಗೆ ಏನನ್ನ ಆಯ್ತಂದ್ರೆ ಎಷ್ಟು ನೋವಾಗುತ್ತೆ, ಅಷ್ಟು ನೋವಾಗುತ್ತೆ ಮರಿ ನೋಡಿದ್ರೆ ನಮಗೆ.
ನಮ್ಮ ನಾಟಿ ಮರಿ ಅಂದರೆ ಎಲ್ಲಿಗನ್ನ ಹೊಲ್ಟಿದೀವಿ ಅಂದರೆ ಒಂಥರ ಹುಡುಗರಿಗೆ ಭಾರಿ ಖುಷಿ. ಹೆಂಗಿದ್ರು ಹೊಡಿತೈತೆ ಅಂಬೋದು ಭಾರಿ ಕಾನ್ಫಿಡೆಂಟು ಹುಡುಗರಿಗಿತ್ತು. ನಾವೆಲ್ಲನ್ನ ಹೋಗಿ ನಾಟಿ ಮರಿ ಹಾಕಿದ್ವಿ ಅಂದರೆ ಅವ್ರಿಗೆ ಅಷ್ಟು ಖುಷಿ ಅಷ್ಟೇ ಬರೋರು ಹುಡುಗರು. ನಾವು ಅಷ್ಟು ಇಷ್ಟಪಡ್ತಿದ್ವು ಮರಿನ.
ಅಣ್ಣ, ನಿಮ್ಮ ನಾಟಿ ಮರಿ ಗುಣ ಸ್ವಭಾವ ಯಾವ ಥರ ಅಣ್ಣ?
ಇದು ನಮ್ಮ ನಾಟಿ ಮರಿ ಯಾರಿಗೂ ಏನು ಸಣ್ಣ ಮಕ್ಕಳು ಬಂದರೂ ಯಾರಿಗೂ ಏನು ಮಾಡಲ್ಲ ಅಣ್ಣ. ನನ್ನೊಬ್ಬನ ಬಿಡಿಸ್ಕೊಳಲ್ಲ. ನಾನಂದ್ರೆ ಅದಕ್ಕೆ ಅಷ್ಟು ನಾನೊಬ್ಬನ ಹತ್ರಕ್ಕೆ ಬಿಡಿಸ್ಕೊಳಲ್ಲ. ಇನ್ನು ಯಾರನ್ನಾಗ್ಲಣ್ಣ ಸುಮ್ಮನಿರೋದು. ಯಾರನ್ನ ಸಣ್ಣ ಮಕ್ಳು ಮುಟ್ಟಿದ್ರು ಆರಾಮಾಗಿರುತ್ತಣ್ಣ. ಹೆಣ್ಮಕ್ಳು ಮೇಯಿಸ್ತಾರಣ್ಣ, ಹೆಣ್ಮಕ್ಳು ಇಟ್ಕೊಂಡು ವಾಕ್ ಹೋಗೋರು.
ಅಣ್ಣ, ನಿಮಗೆ ಹೆಂಗೆ ಕ್ರೇಜ್ ಬಂತಣ್ಣ?
ಇದು ಒಂದು ಎರಡಲ್ಲ ಮರಿ ಇತ್ತು. ಆವಾಗ ಒಂದು ಎಂಟಲ್ಲಿ ಮರಿ ಮೇಲೆ ಚೆಕ್ ಮಾಡೋಕೆ ಬಿಟ್ಟಿದ್ವಿ. ಆವಾಗ ಚೆನ್ನಾಗಿ ಆಡ್ತು. ಆವಾಗಲಿಂದ ಚೆನ್ನಾಗಿ ಆಡುತ್ತಂತ ನಮಗೆ ಕ್ರೇಜ್ ಹುಟ್ಟಿತು. ನಮ್ಮ ಫ್ರೆಂಡನ್ನು ಚೆನ್ನಾಗಿ ಆಡುತ್ತೆ, ಆಡ್ಸೋಣ ಹೊರಗಡೆ ಎಲ್ಲ ಅಂತ ಹೇಳಿದರು. ಆವಾಗಲಿಂದ ಚೆನ್ನಾಗಿ ಆಡಿಸ್ತಾ ಇದ್ವಿ. ಚೆನ್ನಾಗಿ ಆಡ್ತು ಮರಿ. ಆವಾಗಲಿಂದ ನಮಗೆ ಭಾರಿ ಇಷ್ಟ ನಮಗೆ.
ಅಣ್ಣ, ನಿಮಗೆ ಕ್ರೇಜ್ ಹೆಂಗೆ ಬಂತಣ್ಣ?
ಅಣ್ಣ, ಇದು ಜವಾರಿ ಮರಿ ಅಲ್ಲಣ್ಣ, ನಾವು ಮೇಯಿಸಿ ಸಾಕಕ್ಕ ಅಂತ ತಂದಿದ್ವಿ. ಒಂದು ಸಣ್ಣ ಒಂದು ಮರಿಗೆ ಚೆಕ್ ಮಾಡಿದ್ವಿ, ಒಂದು ಜವಾರಿ ಮರಿಗೆ ಎಂಟಲ್ಲಿ ಮರಿಗೆ ಚೆಕ್ ಮಾಡಿದ್ವಿ. ಇದು ಮರಿ ಕುರಿತ್ತು. ಆಗ ಸುಮ್ಮನೆ ಒಂದು ಎರಡು ವರ್ಷ ಚೆಕ್ ಮಾಡಿದ್ವಣ್ಣ. ಚೆನ್ನಾಗಿ ಆಡ್ತು ಕುರಿ. ಚೆನ್ನಾಗಿ ಆಡ್ತಿದ್ದಂಗೆ ನಾನು ಇನ್ನೇನು ನಮ್ಮ ಫ್ರೆಂಡಿಗೆ ಹೇಳ್ದಣ್ಣ, ಇವನ ಕುರಿ ಓನರು ರೇಣುಕಾ ಅಂತ, ಇವ್ನು ನಮ್ಮ ಫ್ರೆಂಡಿಗೆ ಹೇಳಿದ್ವಣ್ಣ, ಹಿಂಗೆ ಚೆನ್ನಾಗಿ ಆಡುತ್ತೆ ಕಣ, ಹೊರಗೆ ಆಡ್ಸೋಣ ಕುರಿ ಅಂತ. ಹ್ಞೂ ಅಂತ ಅಂದಣ, ಸಪೋರ್ಟ್ ಕೊಟ್ಟ ನಮಗೆ. ಇದನ್ನು ಆಡಿಸಿದ್ದು ಗಿಡಿಸಿದ್ದೆಲ್ಲ ನಾನೇ ಅಣ್ಣ. ಸಪೋರ್ಟ್ ಕೊಟ್ಟ, ಒಳ್ಳೆ ಚೆನ್ನಾಗಿ ಆಡ್ತಾಣ ಕುರಿಯನು. ನಮ್ಮ ಹೆಸರು ನಮ್ಮ ಭರಮಸಾಗರ ಹೆಸರು ಎಲ್ಲಿಗೋ ತಗೊಂಡು ಹೋಯ್ತಣ್ಣ. ನಮ್ಗೆ ಭಾರಿ ಇವಾಗೂ ಸಂತೋಷ ಅಣ್ಣ. ಈ ಮರಿ ಅಂದರೆ ಭಾರಿ ನೀಟಾಗಿ ಆಡ್ತಾಣ ಕುರಿ. ನಾವು ಅವಾಗ ಹೊರಗೆ ತೆಗೆದ್ವಿ, ನಮ್ಮ ಹೆಸ್ರು ಎಲ್ಲಿ ಕೆಡಿಸ್ಲಿಲ್ಲ. ಹೊರಗಡೆ ಭಾಗಕ್ಕೆ ಹೋದ್ವಣ್ಣ, ನಾವು ಹೊರಗಡೆ ಭಾಗದಾಗೆ ಸೋತು ಬಂದ್ವಣ್ಣ. ಅದುವರೆಗೂ ಸೋಲೆ ಕಂಡಿಲ್ಲ ಅಣ್ಣ. ಈ ದುರ್ಗ ಡಿಸ್ಟಿಕ್ನಾಗೆ ನಾನನ್ನ ಎರಡಲ್ಲ ನಾನನ್ನೋ ಕುರಿ ಇದು ಕೊಡಿಸ್ಬೇಕಂತ ತಂದರಲ್ಲ, ಆಗಲಿಲ್ಲ ಅಣ್ಣ ಇದು ಕೊಡ್ಸೋಕ್ಕೆ. ಭಾರಿ ಆಟ ಆಡ್ತಾಣ.
ಅಣ್ಣ, ನೀವು ಹೊರಗಡೆ ಆಡ್ಸಿನಂತೀರಲ್ಲ, ಎಷ್ಟು ಆಡ್ಸಿದ್ದೀನ ಹೊರಗಡೆ?
ಅಣ್ಣ, ಹೊರಗಡೆ 60 ಆಡ್ಸಿವಣ್ಣ. ಅದ್ರಾಗ 3 ಸೋತೈತೆ, ಇನ್ನು 57 ಗೆದ್ದೈತಣ್ಣ. ಇಲ್ಲೇ ನಮ್ಮ ಭಾಗದ್ದೊಂದು ಕುರಿ ಬೈಕ್ ಕಣ ಸಾಲೆಡ್ ಕಣಗ್ಲಾಯ್ತಣ್ಣ. ಆ ಕುರಿ ಹೊಡಿತು. ಆ ಕುರಿ ನಾಲ್ಕಲ್ಲಿಗೆ ಎಂಡಿಂಗ್ ನಾಲ್ಕಲ್ಲಿ ಇದು ಎಳಕಿತ್ತು, ಅದು ಇತ್ತಣ್ಣ, ಒಂದು ಸ್ವಲ್ಪ ಬಲ್ಕೆ ಇತ್ತು. ಆಡಿಸಿದ್ವಿ. ಆಡಿಸಿದಾಗ ಆ ಕುರಿ ಹೊಡಿತು. ನಾಲ್ಕಲ್ಲಾಗ ಕುರಿ ಹೊಡಿತು. ಮತ್ತೆ ಮತ್ತೆ ಒಂದು ಸ್ವಲ್ಪ ದಿನ ರೆಸ್ಟ್ ಹಾಕಿ ಒಂದು 15 ದಿವ್ಸ ನೆಕ್ಸ್ಟ್ ಆಡಿಸಿದ್ವಣ್ಣ. ನೆಕ್ಸ್ಟ್ ಆಡಿಸಿದಾಗ ಚೆನ್ನಾಗಿ ಆಡ್ತಾಣ ಕುರಿಯನ್, ಚೆನ್ನಾಗಿ ಆಡ್ತು. ತಿರ್ಗಿ ಮತ್ತೇನೋ ಆಡ್ತು. ತಿರ್ಗಾ ಇದಕ್ಕೆ ಯಾವ ಆಡೋಕ್ಕೆ ಯಾರೂ ಬರಲಿಲ್ಲ ಮುಂದೆ, ನಮ್ಮ ದುರ್ಗ ಡಿಸ್ಟಿಕ್ನಾಗ ಮುಂದೆ ಬರಲಿಲ್ಲ. ಇನ್ನೇನು ದಾವಣಗೆರೆ ಕಡೆಗೆ ಹೋದ್ವಣ್ಣ. ದಾವಣಗೆರೆ ಕಡೆ ದಾವಣಗೆರೆ ಭಾಗಕ್ಕೆ ಹಾಕಿದ್ವಣ್ಣ, ಆ ಕಡೆ ಸೋತ್ವಿ. ಮತ್ತು ನಮ್ಮ ಭಾಗದಾಗ ಇಲ್ಲಿ ಎಲ್ಲಿ ಆಡಿಸಿಲ್ಲ, ರೆಸ್ಟಿಗೆ ಕಟ್ಟಿವಿ. ಒಟ್ಟು 60 ಸತಿ ತಗೊಂಡೋಗಿದ್ವಣ್ಣ ಆಡ್ಸಕ್ಕಂತ. ಅದ್ರಾಗೆ 3 ಸತಿ ಸೋತೈತಣ್ಣ. ಇನ್ನು 57 ಸತಿ ಕಂಟಿನ್ಯೂ ಗೆದ್ದೈತಣ್ಣ. ಸೋತು 50 ಹೊರಗಡೆಗೆ 50 ಸತಿನೂ ಗೆದ್ದೈತಣ್ಣ.
ಇವಾಗ.
ಇವಾಗ ಮರಿ ಕಟ್ಟೋರಿಗೆ ನೀವೇನು ಹೇಳಕ್ ಬಯಸ್ತೀರಣ್ಣ?
ಅಣ್ಣ, ನಾನು ಹೇಳ್ತೀನಿ ಅಣ್ಣ, ಈ ನಮ್ಮ ಗ್ರೂಪ್ ಕಡೆಯಿಂದ ಎಲ್ಲರಿಗೂ ಜಿದ್ದು ಬೇಡ ಅಣ್ಣ. ಈ ಕುರಿ ಫೀಲ್ಡಾಗ ಜಿದ್ದು ಅನ್ನೋದು ಜಾಸ್ತಿ ಐತಣ್ಣ. ಜಿದ್ದು ಬೇಡ, ಪ್ರೀತಿ ವಿಶ್ವಾಸಕ್ಕೆ ಬೆಳೆಸ್ರಣ. ದೊಡ್ಡರ ಈ ಕುರಿ ಫೀಲ್ಡ್ನಾಗ ದೊಡ್ಡರು ನಾನೇ ಅನ್ನೋರು ಯಾರು ಇರಲ್ಲಣ್ಣ. ದೊಡ್ಡರು ಇದ್ದಾರೆ, ಆ ದೊಡ್ಡರು ಹೇಳ್ದಂಗೆ ಕೇಳ್ಕೊಂಡು ಸಾಕಿ ಬೆಳೆಸ್ರಣ. ಈಗಿನ ಕುರಿ ಕಟ್ಟೋರ್ಗೆ ಹೇಳೋದು ಜಿದ್ದು ಬೇಡ ಅಣ್ಣ. ಇದ್ರಾಗ ಭಾರಿ ಜಿದ್ದು, ಹತ್ರ ಇರೋರು ದೂರ ಆಗ್ತಾರೆ, ದೂರ ಇರೋರು ಹತ್ರ ಆಗ್ತಾರಣ್ಣ. ಈ ಕುರಿ ಫೀಲ್ಡ್ ಅಂಥದ್ದು, ಇದ್ರಾಗ ಜಿದ್ದು ಬೇಡ ಅಣ್ಣ. ಖುಷಿ ಖುಷಿಯಾಗಿ ದೊಡ್ಡರು ಹೇಳ್ದಂಗೆ ಕೇಳ್ಕೊಂಡು ಊರಲ್ಲಿ ಚೆನ್ನಾಗಿ ನಡ್ಸ್ಕೊಂಡು ಹೋಗೋಕ್ಕೆ ನಾನೊಂದು ಹೊಸ್ತ ಕಟ್ಟೋರ್ಗೆ ಹೇಳೋ ಮಾತಣ್ಣ ಇದು, ಜಿದ್ದು ಬೇಡ ಅಣ್ಣ.